ओम श्री श्रीपरमात्मने नमः श्रीविष्णुसहस्रननामस्तोत्रम् ॐ श्रीगुरुभ्यो नमः हरि ॐ सहस्रनामविवरणे स्तोत्रम अश्टविम्षतिही 23-28 लोका ज्यक्षः सुरा ज्यक्षो धर्मा ज्यक्षः कुरूता क्रुता ह। छेतुरात्मा छेतुर्व्योह श्चेतुर्दम्स्रष्चेतुर्भुजः ಇಲ್ಲಿ ಅಧ್ಯಕ್ಷ ಎಂದರೆ ಎಲ್ಲರನ್ನೂ ನೋಡುವವ ಎಲ್ಲರ ಮೇಲೆ ನಿಗಾ ಇರಿಸುವವ ಪ್ರತಿಯೊಂದು ಕ್ರಿಯೆಯನ್ನು ನಿರ್ವಹಿಸುವವ ಎಂದರ್ಥ ನೂರ ಮೂವತ್ಮೂರನೆಯ ನಾಮ ಲೋಕಧ್ಯಕ್ಷ ಭಗವಂತ ಲೋಕಾಧ್ಯಕ್ಷ ಇಲ್ಲಿ ಲೋಕ ಎಂದರೆ ಭೂಲೋಕ ಬ್ರಹ್ಮಾಂಡ ಪಿಂಡಾಂಡ ಆತ ಎಲ್ಲವುದರ ಅಧ್ಯಕ್ಷ ನೂರ ಮೂವತ್ನಾಲ್ಕನೆಯ ನಾಮ ಸುರಧ್ಯಕ್ಷ ಸುರರು ಎಂದರೆ ದೇವತೆಗಳು ಈ ಬ್ರಹ್ಮಾಂಡ ಹಾಗೂ ಪಿಂಡಾಂಡದಲ್ಲಿ ಅನೇಕ ದೇವತೆಗಳಿದ್ದಾರೆ ಈ ಹಿಂದೆ ಹೇಳಿದಂತೆ ನಮ್ಮ ದೇಹದ ಒಳಗೆ ಹಾಗೂ ಹೊರಗೆ ದೇವತೆಗಳು ಭಗವಂತನ ನಿಯಮದಂತೆ ಎಲ್ಲವನ್ನೂ ನಿಯಂತ್ರಿಸುತ್ತಿರುತ್ತಾರೆ ದೇಹದ ಹೊರಗೆ ಸೂರ್ಯ ಬೆಳಕಿನ ದೇವತೆಯಾದರೆ ಆತನೇ ದೇಹದಲ್ಲಿ ಕಣ್ಣಿನ ದೇವರದೆ ಸೋಮ ದೇಹದ ಹೊರಗೆ ಶಬ್ದದ ದೇವತೆ ಹಾಗೂ ದೇಹದಲ್ಲಿ ಕಿವಿಯ ದೇವರದೆ ವರುಣ ನೀರಿನ ದೇವರತೆ ಹಾಗೂ ಬಾಯಲ್ಲಿ ನೀರೂರಿಸುವ ನಾಲಿಗೆಯ ಅಭಿಮಾನಿ ದೇವರದೆ ಇದೇ ರೀತಿ ಅಗ್ನಿ ಮಾತಿನ ಇಂದ್ರ ಕೈಯ ಇಂದ್ರ ನಮಗ ಯಜ್ಞ ಕಾಲಿನ ಯಮ ಮಲಮೂತ್ರ ವಿಸರ್ಜನಾಂಗದ ಮತ್ತು ದಕ್ಷ ಸಂತಾನಕ್ಕೆ ಸಂಬಂಧಪಟ್ಟ ಅಂಗದ ದೇವರತೆ ಇವರಲ್ಲದೆ ಇಂದ್ರ ಮತ್ತು ಕಾಮರು ಮನಸ್ಸಿನ ಗರುಡ ಶೇಷ ರುದ್ರರು ಮನಸ್ಸು ಬುದ್ಧಿ ಅಹಂಕಾರದ ದೇವತೆಗಳು ಸರಸ್ವತಿ ಭಾರತಿ ಪಾರ್ವತಿಯರು ವಾಕ್ ದೇವಿಯರು ಇನ್ನು ಬ್ರಹ್ಮ ವಾಯು ಚಿತ್ತದ ದೇವತೆಗಳು ಈ ರೀತಿ ದೇಹದ ಪ್ರತಿಯೊಂದು ಇಂದ್ರಿಯ ನಿರ್ವಹಣೆ ಒಬ್ಬೊಬ್ಬ ದೇವತೆಗಳ ಅಧೀನ ಇಂತಹ ಸುರರ ಅಧಿಪತಿಯಾದ ಭಗವಂತ ಸುರಧ್ಯಕ್ಷ ನೂರ ಮೂವತ್ತೈದನೆಯ ನಾಮ ಧರ್ಮಧ್ಯಕ್ಷ ಭಗವಂತನ ಪ್ರತಿ ಅವತಾರ ಈ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಆಗಿದೆ ಇಡೀ ಲೋಕವನ್ನು ಧಾರಣೆ ಮಾಡಿ ಈ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆ ಮಾಡಿದ ಭಗವಂತ ಧರ್ಮಾಧ್ಯಕ್ಷ ಇನ್ನು ಆದಿಶೇಷ ಮತ್ತು ಪ್ರಾಣದೇವರನ್ನೂ ಕೂಡ ಧರ್ಮ ಎನ್ನುತ್ತಾರೆ ದೇಹದ ಒಳಗೆ ಪ್ರಾಣಶಕ್ತಿಯಾಗಿ ದೇಹದ ಹೊರಗೆ ವಾತಾವರಣದಲ್ಲಿ ತುಂಬಿರುವ ಪ್ರಾಣದೇವರು ಭೂಮಿಯ ಆಕರ್ಷಣ ಶಕ್ತಿಯಾದ ಅಂದರೆ ಗ್ರಾವಿಟಿ ಸಂಕರ್ಷಣ ಅಂದರೆ ಶೇಷ ಇವರಿಬ್ಬರ ಮುಖಾಂತರ ಈ ಭೂಮಿಯನ್ನು ಧಾರಣೆ ಮಾಡಿರುವ ಭಗವಂತ ಧರ್ಮಾಧ್ಯಕ್ಷ ಹರಿ ओम्, श्री, श्री क्रिष्णार्पनमस्तु।